ಬರೀ 3ನೇ ಕ್ಲಾಸ್ ಓದಿದ ಬಾಳು ಬೆಳಗುಂದಿ ಈಗ ಸರಿಗಮಪ ಅನ್ನೋ ಒಂದು ದೊಡ್ಡ ವೇದಿಕೆ ಒಳಗೆ ಹೋಗಿ ನಮ್ಮ ಉತ್ತರ ಕರ್ನಾಟಕದ ಕೀರ್ತಿಯನ್ನ ಇಡೀ ಕರ್ನಾಟಕಕ್ಕೆ ತಿಳಿಸ್ಕೊಡಕತ್ತಾನು. ಬಾಳು ಬೆಳಗುಂದಿ ಅವ್ರ ಸಾಂಗ್ ಕೇಳಿದ ತಕ್ಷಣ ವಿಪಿ ಸರ ಮತ್ತು ಅರ್ಜುನ್ ಜನ್ಯ ಅವ್ರಂತ್ರಿ ಒಂದು ಕ್ಷಣದಾಗ ದಂಗಾಗ್ಬಿಟ್ರು. ಯಾವ ಥರ ಸಾಂಗನ್ನು ಹಾಡಿರ ಅಂದ್ರೆ ನಮ್ಮ ಬಾಳು ಬೆಳಗುಂದಿ ಇಂದ ಇಡೀ ಇನ್ಸ್ಟಾಗ್ರಾಮ್ ತೆಗೆದ್ರೆ ಎಲ್ಲ ಕಡೆ ಬಾಳು ಬೆಳಗುಂದಿ ಹಾಡುಗಳ ಕೇಳಕ್ಕೆ ಸಿಗತ್ತವು. ಆ ಥರ ಸಾಂಗ್ಗಳನ್ನ ಇವ್ರು ಕ್ರಿಯೇಟ್ ಮಾಡಿದರು. ಮತ್ತು ಇವ್ರನ್ನ ಕೇಳಿದಾಗ ನೀವು ಯಾವ ಕ್ಲಾಸ್ ಓದಿದಾರ ಅಂದ್ರೆ ಕೇವಲ 3ನೇ ಕ್ಲಾಸ್ ಅಂದಾಗ ವಿಪಿ ಸರ್ ಕೇವಲ 3ನೇ ಕ್ಲಾಸ್ ಓದಿದ್ ನಿನಗೆ ಟ್ಯಾಲೆಂಟ್ ಐತಂದ್ರೆ ಹಿಂಗೆ ನೀ ಮುಂದುವರೆದಂದ್ರೆ 10ನೇ ಕ್ಲಾಸ್ ಬುಕ್ ಒಳಗೆ ನಿನ್ನ ಹೆಸರು ಬರ್ತೈತಿ ಅಂತ ಹೇಳಿರು. ಇದು ಒಂದು ಕನ್ನಡಿಗನಿಗೆ ಒಂದು ಸಿಗಬೇಕಾದ ಒಂದು ಮರ್ಯಾದೆ ಅಂತಾನೆ ಹೇಳ್ಬೋದು. ಒಂದು ಸಣ್ಣ ಗ್ರಾಮದೊಳಗೆ ಹುಟ್ಟಿ, ಅಂದ್ರೆ ಬೆಳಗುಂದಿ ಗ್ರಾಮ ಅಂತ ಇವ್ರ ಗ್ರಾಮ, ಒಂದು ಸಣ್ಣ ಗ್ರಾಮ ಒಳಗೆ ಹುಟ್ಟಿ ಯಾವುದೂ ಕೂಡ ಅಸಾಧ್ಯ ಅಲ್ಲ ಅಂತೇಳಿ ಬಾಳು ಬೆಳಗುಂದಿ ಬೆಳೆದ. 11 ಲಕ್ಷ ಸಬ್ಸ್ಕ್ರೈಬರ್ಸ್ ಮತ್ತು ಇನ್ಸ್ಟಾಗ್ರಾಮ್ದಲ್ಲಿ ಸುಮಾರು 6 ಲಕ್ಷ ಪ್ಲಸ್ ಸಬ್ಸ್ಕ್ರೈಬರ್ಸನ್ನು ಹೊಂದಿ ಇಡೀ ಉತ್ತರ ಕರ್ನಾಟಕದ ಹವಾವನ್ನ ಎಲ್ಲ ಕಡೆ ತೋರ್ಸಾಕತ್ತಾರು. ಬಾಳು ಬೆಳಗುಂದಿ ಹಾಡಿದ ಒಂದು ಹಾಡು ಐತ್ಲ, ಅದು ಸಿಗರೇಟ್ ಸೇತೀನಿ ಸೇರೇನು ಕುಡಿತೀನಿ ಅಂತ ಒಂದು ಹಾಡು ಹಾಡ್ರು. ಆ ಸಾಂಗ್ ಮಾತ್ರ ಒಂದೊಂದು ಪದಾನು ಎಷ್ಟು ಮಸ್ತ್ ಇದ್ದು ಅಂದ್ರೆ ಆ ಸಾಂಗ ಒಂದೊಂದು ಸಾಲಾಗು ಒಂದೊಂದು ಅರ್ಥ ಐತಿ ಆ ಸಾಂಗ್ ಒಳಗೆ. ಮತ್ತು ಒಟ್ಟ ಇನ್ಸ್ಟಾಗ್ರಾಮ್ ತೆಗೆದ್ರೆ ಅದ ಸಾಂಗ್ ಬರ ಐತಿ, ಎಲ್ಲ ಕಡೆ ಅವ್ರದ ನ್ಯೂಸ್ ಬರ ಐತಿ. ಅಂದ್ರೆ ನೀವೇ ಥಿಂಕ್ ಮಾಡ್ರಿ, ಯಾವುದೇ ಒಬ್ಬ ವ್ಯಕ್ತಿಗೆ ಯಾವುದೂ ಕೂಡ ಅಸಂಭವ ಅಂತಿಲ್ಲ, ಎಲ್ಲ ಕೂಡ ಸಂಭವ ಐತಿ. ಆದ್ರೆ ನಾವು ಮನಸ್ಸು ಮಾಡ್ಬೇಕು ಮಾತ್ರ. ಮನಸ್ಸು ಮಾಡ್ರೆ ಒಂದು ಏನರ ಸಿಕ್ಕ ಸಿಗ್ತೈತಿ ಅನ್ನೋದಕ್ಕೆ ಬಾಳು ಬೆಳಗುಂದಿ ಅವರ ಉದಾಹರಣೆ ಆಗಿದ್ದಾರೆ. ಒಂದು ಸೆಕೆಂಡ್, ಬಾಳು ಬೆಳಗುಂದಿ ಅವರ ಸರಿಗಮಪ ಆಡಿಯನ್ಸ್ಗೆ ಹೋದ ತಕ್ಷಣ ಇವ್ರೇನು ಸೆಲೆಕ್ಟ್ ಆಗ್ಬೋದು ಅನ್ಕೊಂಡ್ದು. ಬಟ್ ಇವ್ರ ಸಾಂಗ್ ಅಲ್ಲಿ ಕೇಳಿದ ತಕ್ಷಣ ಯಾವ ಥರ ಸಾಂಗ್ ಇತ್ತಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಸಾಂಗ್ ಇತ್ತು. ಇವರು ಸುಮಾರು 500ರಿಂದ 600 ಸಾಂಗ್ 10 ವರ್ಷ ಬರ್ದಾರಂತ ಹೇಳ್ತಾರು. ನೋಡ್ರಿ, ಒಂದು ಇವ್ರಿಗೆ ಹ್ಯಾಟ್ಸಾಪ. ಕೇವಲ 3ನೇ ಕ್ಲಾಸ್ ಓದಿದಂಥ ಒಬ್ಬ ವ್ಯಕ್ತಿ 500ರಿಂದ 600 ಸಾಂಗ್ ಕ್ರಿಯೇಟ್ ಮಾಡಿ ಕಾಸು ಬರಿತಾನಂದ್ರೆ ಅದು ಒಂದು ಸಾಧಾರಣ ಕೆಲಸ ಅಲ್ಲ. ಇಂಥ ಕೆಲಸ ಮಾಡಿದ ಬಾಳು ಬೆಳಗುಂದಿ ಅನ್ನಾಗ ನಮ್ಮ ಸಪೋರ್ಟ್ ಎಂದೆಂದೂ ಇರ್ತೈತಿ. ಮತ್ತು ನೀವು ಕೂಡ ಬಾಳು ಬೆಳಗುಂದಿ ಅನ್ನಾಗ ಸಪೋರ್ಟ್ ಮಾಡಿರಿ. ಯಾವ ಥರ ಪ್ರೊಫೆಷ್ನಲ್ ಸಿಂಗರ್ಸ್ಗಳು ಹಾಡ್ತಾರಲ್ಲ ಅದೇ ಥರ ನಮ್ಮ ಬಾಳು ಬೆಳಗುಂದಿ ಅನ್ನೋ ಒಬ್ಬ ಜಾನಪದ ಗಾಯಕ ಇಂದ ಅಲ್ಲಿ ಹೋಗಿ ಅಷ್ಟು ಒಂದು ದೊಡ್ಡ ಮಟ್ಟಿಗೆ ಹೆಸರು ಮಾಡಿ ಕಾಸ ನಮ್ಮ ಉತ್ತರ ಕರ್ನಾಟಕದ ಹವಾವನ್ನ ಅಲ್ಲಿ ಮಟ್ಟ ಹೋದಂಥ ಬಾಳು ಬೆಳಗುಂದಿ ಅನ್ನಾಗ ಒಂದು ಸಲಾಮ್ ಹೊಡಿನು. ಮತ್ತು ಬಾಳು ಬೆಳಗುಂದಿ ಅನ್ನ ಇದೇ ಥರ ಮುಂದುವರೆದ್ರೆ ನೆಕ್ಕಿ ಫೈನಲ್ ಮಟ್ಟ ಬರ್ಬೋದು. ನೋಡೋಣ ಏನಾಕೈತಿ, ಫೈನಲ್ಗೆ ಬರ್ತಾರೋ ಇಲ್ಲೋ ಅಂತೇಳಿ. ಆದ್ರೆ ನಮ್ಮ ಸಪೋರ್ಟ್ ಮಾತ್ರ ಇರತೈತಿ ಅಂತೇಳಿ ಹೇಳೋನವ್ರಿಗೆ. ಬಾಳು ಬೆಳಗುಂದಿ ಅವ್ರು ಸರಿಗಮಪ ಹೋದ ತಕ್ಷಣ ಒಂದು ಥರ ಅವ್ರದ್ದು ಟ್ರೆಂಡ್ ಆಗಿಬಿಟ್ಟೈತಿ ಉತ್ತರ ಕರ್ನಾಟಕದಾಗಂತ್ರಿ. ಎಲ್ಲಿ ಕೇಳಿದ್ರು ಬಾಳು ಬೆಳಗುಂದಿ ಅಂತ ಅವ್ರದ್ದು ಒಂದು ಟ್ರೆಂಡ್ ಆಗಿಬಿಟ್ಟೈತಿ ಈಗ ಬಾಳು ಬೆಳಗುಂದಿ. ಮತ್ತು ಎಲ್ಲ ಕಡೆ ಒಂದೊಂದು ಗ್ರೂಪ್ಗಳು ಸದ ಕ್ರಿಯೇಟ್ ಆಗತ್ತವು, ಬಾಳು ಬೆಳಗುಂದಿ ಅಭಿಮಾನಿ ಬಳಗ ಅಂತೇಳಿ. ಮತ್ತು ಇನ್ಸ್ಟಾ ಪೇಜ್ಗಳು ಕ್ರಿಯೇಟ್ ಆಗತ್ತವು. ಮತ್ತು ಯೂಟ್ಯೂಬರ್ಸ್ ಒಳಗೆ ಎಲ್ಲ ಆಲ್ಮೋಸ್ಟ್ ಉತ್ತರ ಕರ್ನಾಟಕದ ಯೂಟ್ಯೂಬರ್ಸ್ಗಳೆಲ್ಲ ಇವ್ರ ಬಗ್ಗೆ ಒಂದೊಂದು ವಿಡಿಯೋ ಕೂಡ ಮಾಡತ್ತಾರು. ನೋಡಿರ್ಬೋದು ನೀವು, ಬಂದಿರ್ತಾವು. ಬಾಳು ಬೆಳಗುಂದಿ ಅವರ ಒಂದು ಸಣ್ಣ ಕುಟುಂಬದೊಳಗೆ ಹುಟ್ಟಿ ಈ ಮಟ್ಟಕ್ಕೆ ಹೋಗ್ತಾರಂತ ಯಾರೂ ಅನ್ಕೊಂಡಿರಕ್ಕಿಲ್ಲ. ಎಕ್ಸ್ಪೆಷಲಿ ಅವರು ಊರಾನವ್ರು ಕೂಡ ಅನ್ಕೊಂಡಿರೋಂಗಿಲ್ಲ. ಈಗ ಅವ್ರ ಊರಾನವ್ರು ಕೂಡ ಎಲ್ಲ ಕಡೆ ಸಂಭ್ರಮ ಐತಿ ಅವ್ರ ಊರಾಗೂ ಅಲ್ಲಿ ಮಟ್ಟ ಹೋಗಿದ್ದಕ್ಕೆ.
ನೋಡೋಣ ಬಾಳು ಬೆಳಗುಂದಿ ಅವ್ರ ಜರ್ನಿ ಎಲ್ಲಿ ಮಠ ಸರಿಗಮಪ ಒಳಗೆ ಹೋಕೈತಂತೆ. ಎಲ್ಲಿ ಮಠ ಸರಿಗಮಪ ಒಳಗೆ ಇರ್ತಾರಲ್ಲ ಅಲ್ಲಿ ಮಠ ನಮ್ಮ ಸಪೋರ್ಟ್ ಅವ್ರಿಗೆ ಇದ್ದೇ ಇರ್ತೈತಿ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ತಮಗೆ ಬೇಕಾದಲ್ಲಿ ನಮ್ಮ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮ ಬಾಳು ಅಣ್ಣಾಗ ಸಪೋರ್ಟ್ ಮಾಡಿರಿ.